ಅಣ್ಣ, ಚೆನ್ನಾಗೈತೆ ಅಣ್ಣ, ಚೆನ್ನಾಗೈತೆ. ಸ್ಟೋರಿ ಚೆನ್ನಾಗೈತೆ, ಸ್ಟೋರಿ ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ ಒಟ್ಟಿನಲ್ಲಿ ಅಷ್ಟೇ.
ಚೆನ್ನಾಗಿದೆ ಮೂವಿ, ಸಸ್ಪೆನ್ಸ್ ಆಗಿತ್ತು ಮೂವಿ. ಪೊಲೀಸ್ ಪಾರ್ಟ್ ತುಂಬಾ ಇಷ್ಟ ಆಯ್ತು ನನಗೆ. ಹಂಗೆ ಥ್ರಿಲ್ ಆಗಿತ್ತು ಮೂವಿ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿ ಚೆನ್ನಾಗಿದೆ. ಆಕ್ಟಿಂಗ್ ಎಲ್ಲ ಸೂಪರ್ ಆಗಿದೆ.
ಚೆನ್ನಾಗಿದೆ ಕಾನ್ಸೆಪ್ಟ್ ಸರ್. ಸರ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಒಂದಿಲ್ಲ, ಬೇರೆ ಎಲ್ಲ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ, ಫುಲ್ ಎಲ್ಲ ಇಷ್ಟ ಆಯ್ತು. ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ. Very good movie, very good movie.
ಎಲ್ಲರೂ ಟೀಚರ್ ಮೀನ್ ಬಗ್ಗೆ ಇದ್ದಾರೆ, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಫಿಲಮ್. ಫೋಟೋಗ್ರಫಿ ಚೆನ್ನಾಗಿದೆ, ಚೆನ್ನಾಗಿದೆ. ಮೀನುಗಾರರ ಬಗ್ಗೆ ತುಂಬ ಚೆನ್ನಾಗಿ ತೆಗೆದಿದೆ, ತುಂಬ ಚೆನ್ನಾಗಿದೆ ಸರ್. ತುಂಬ ಹೀರೋಯಿಂದ ಏನೂ ಇಲ್ಲ, ಹೀರೋ ತುಂಬ ಚೆನ್ನಾಗಿದೆ.
ಸರ್, ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಬೇಕು. ಕುಟುಂಬ ಸಮೇತ ಬಂದು ನೋಡೋಂಥ ಮೂವಿ, ಎಲ್ಲರೂ ಬಂದು ನೋಡಬೇಕು sir. Matsyagandha super sir, hundred days ಅಂತೂ ಗ್ಯಾರಂಟಿ, ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ಎಲ್ಲ ಸ್ಟೋರಿ ಇಷ್ಟ ಆಗಿದೆ, ಸ್ಟೋರಿ ಇಷ್ಟ ಆಗಿದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಇದು ಸಿನಿಮಾ ಸಖತ್ತಾಗಿದೆ. ಮತ್ತು ಗಾಂಜಾ ವಿಷಯದಲ್ಲಿ ಮತ್ತೆ ಏನು ಮಾಡಬಾರ್ದು, ಆ ಥರ ಒಂದು ಒಳ್ಳೆ ಕಂಟೆಂಟ್ ಮೂವಿ ಇದು. ಮತ್ತು ಇದು ಸೆಕೆಂಡ್ ಪಾರ್ಟ್ ಟೂ ಅಲ್ಲಿ ಸೇತುಪತಿ ಬರುತ್ತೆ ಅಂತ ಒಂದು ಕಾಂಟ್ಯಾಕ್ಟ್ ಮಾಡ್ಕಿದ್ದಾರೆ, ಅದೊಂದು ಖುಷಿ ಆಯಿತು. ಆ್ಯಕ್ಟಿಂಗ್ ಸೂಪರ್ ಆಗಿದೆ. ಮತ್ತು ಹೀರೋಸ್ ಅವರು ಮತ್ತು ಹೊಸ ಹೀರೋ, ಬಟ್ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ಫೈಟ್ ಸೀನ್ ಎಲ್ಲ ಸೂಪರ್ ಆಗಿದೆ ಸರ್. ಹಾಂ, ಜಾಸ್ತಿ ಕೊಡ್ಬೋದು ಇದಕ್ಕೆ, ಎಷ್ಟೊಂದು ಹೇಳೋಕ್ಕೂ ಆಗಲ್ಲ, ಜಾಸ್ತಿ ಕೊಡ್ಬೋದು ಸರ್.
ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಮೂವಿ ನೋಡಿ ಅಂತ ಹೇಳ್ತೀನಿ. It's very nice, excellent ಆಗಿದೆ, ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಅದ್ರಲ್ಲಿ ಬೇರೆ ಪೊಲೀಸ್ ಕ್ಯಾರೆಕ್ಟರ್ ಮಾಡಿರೋದಂತೂ ಸಖತ್ತಾಗಿ ಬಂದಿದೆ. ಮುಂಚೆ ಆಗಿ ಲವರ್ ಬಾಯ್ ಆಗಿ ನೋಡ್ತಾ ಇದ್ವಿ, ಬಟ್ ಈಗ ಪೊಲೀಸ್ ಕ್ಯಾರೆಕ್ಟರ್ ಮತ್ತು ಬಿ ಜಿ ಎಮ್ ಕೂಡ ಅಷ್ಟೇ ಚೆನ್ನಾಗಿದೆ. Thank you.
ಏ ತುಂಬಾ ಖುಷಿ ಆಗ್ತಾ ಇದೆ ಎಲ್ಲಾರ್ದು ರಿಯಾಕ್ಷನ್ ನೋಡಿ, ಆ, ಬಹಳ ಖುಷಿ ಇದೆ. ಒಂದು ಕಂಪ್ಲೀಟ್ ಟೀಮ್ ವರ್ಕ್ ಆಗಿದೆ. ಡೈರೆಕ್ಟರ್ ದೇವರಾಜ್ ಪೂಜಾರಿ, ಆ, ಪ್ರಶಾಂತ್ ಸಿದ್ದಿ, ನಾಗರಾಜ್, ಆಮೇಲೆ ಪ್ರೊಡ್ಯೂಸರ್ ವಿಶ್ವನಾಥ್, ಆ, ಎಲ್ಲ ಒಂದು ಒಳ್ಳೆಯ ಟೀಮ್ ವರ್ಕ್ ಮಾಡಿದ್ದಾರೆ. ಎಲ್ಲ ಕಲಾವಿದರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬ್ಯಾಕ್ ಗ್ರೌಂಡ್ ಸ್ಕೋರ್ ತುಂಬಾ ಚೆನ್ನಾಗಿ ಬಂದಿದೆ, ಫೈಟ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ರಿಯಲಿ ಹ್ಯಾಪಿ, ಎಲ್ಲ ರಿಯಾಕ್ಷನ್ ನೋಡಿ ಬಹಳ ಖುಷಿಯಾಗಿದ್ದೀನಿ. ಇನ್ನು ಎಲ್ಲರೂ ನೋಡಿ ಹೇಳ್ಬೇಕು ಹೇಗಿದೆ ಅಂತ.
ಹಾ, <laughs> ಖುಷಿ ಇದೆ.
ಲವರ್ ಬಾಯ್ ಇದಾರೆ, ಆಕ್ಷನ್ ಆಗಿದ್ದೀರಾ.
ಆಬ್ವಿಯಸ್ಲಿ ನಾನು ಮೊದ್ಲಿಂದ ನನ್ಗೆ ಆಕ್ಷನ್ ಅಂದ್ರೆ ಬಹಳ ಇಷ್ಟ. ಆಕ್ಟಿಂಗ್ ಮಾಡೋ ಮೊದಲು ನಾನು ಮಾರ್ಷಲ್ ಆರ್ಟ್ಸೇ ಮಾಡ್ತಾ ಇದ್ದಿದ್ದು. ದಿಯಾ ನೋಡಿದ್ರಿಂದ ಯಾರಿಗೋ ಗೊತ್ತಿಲ್ಲ ಅನ್ಕೋತೀನಿ. <laughs> ಸೊ ಈ ಸಿನಿಮಾದಲ್ಲಿ ಸ್ವಲ್ಪ ಟ್ರೈ ಮಾಡಿದೀನಿ. ಮೇನ್ ಆಗಿ ನಾನೇನೆ ಮಾಡಿದ್ರು ಆಡಿಯನ್ಸ್ ನೋಡಿ ಒಪ್ಕೋಬೇಕು. ವೈಟಿಂಗ್.
ನಿಮ್ಮ ಆಕ್ಷನ್ ಜನಗಳ ಮಧ್ಯೆ ನೋಡಿದಾಗ ಏನ್ ಅನ್ಸುತ್ತೆ?
ತುಂಬಾ ಖುಷಿ ಆಗಿದೆ. ಮೇನ್ ತುಂಬಾ ಅಂದ್ರೆ ತುಂಬಾ. ನನಗೆ ಯೂಶಲಿ ಆಕ್ಷನ್ ತುಂಬಾ ಇಷ್ಟ. ಸೊ ಹಾಗಾಗಿ ಈ, ಆ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಸ- ಸೌರವ್ ಲೋಕೇಶ್ ಅವರು, ಬಜರಂಗ್ ಲೋಕಿ ಅದ್ಭುತವಾದ ಕಲಾವಿದರು. ಅವ್ರ ಜೊತೆ ಮಾಡಿದಂತ ಆಕ್ಷನ್ ಅಂಡ್ ಎಲ್ಲರ ಆಕ್ಟಿಂಗ್ ಕೂಡ ತುಂಬಾ ಚೆನ್ನಾಗಿತ್ತು. Really happy.
ಇಷ್ಟ್ ದಿನ ಕ್ಲಾಸ್ ಆಡಿಯನ್ಸ್ಗೆ ಮೆಚ್ತಾ ಇದ್ರಿ, ಈಗ ಮಾಸ್ ಆಡಿಯನ್ಸ್ಗೆ ಹೇಗೆ ತಲುಪಿಸ್ತೀರಾ?
ಆಗ್ಲಿ, ನೀವು ಗೊತ್ತಿಲ್ಲ, ಇದು ಸಿನಿಮಾ ಇವಾಗ ಇವತ್ತು ನೋಡಿ, ಫಸ್ಟ್ ಡೇ ಫಸ್ಟ್ ನೋಡಿದ್ರೆ ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ಸೊ ಕ್ಯೂರಿಯಸ್ ಇದ್ದೀನಿ, ಆ, ಇಷ್ಟ ಆಗುತ್ತೆ ಅಂತ ನನ್ನ ನಂಬಿಕೆ. Because complete ಒಂದು ಒಳ್ಳೆ ಟೀಮ್ ವರ್ಕ್ ಆಗಿದೆ. ಅಂಡ್ ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ಕತೆ ಇದು. ಸೊ ಹಾಗಾಗಿ ತುಂಬಾ ಕ್ಯೂರಿಯಸ್ ಇದ್ದೀನಿ ಅಂಡ್ ತುಂಬಾ ಕಾನ್ಫಿಡೆಂಟ್ ಕೂಡ ಇದೆ.
ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬಾ ಮಾತಾಡ್ತಾ ಇದ್ದಾರೆ, ಸೊ ಅದ್ರ ಬಗ್ಗೆ ಹೇಳೋದು.
ಹೌದಾ? <laughs> ಒಳ್ಳೆ ಕ್ಲಾ ಡೈರೆಕ್ಟರ್ ದೇವರಾಜ್ ಪೂಜಾರಿ ಮತ್ತು ಅವ್ರ ತಂಡ, ಅವ್ರಿಗೆ ಕ್ರೆಡಿಟ್ ಸಲ್ಲಬೇಕಾಗಿರೋದು, ಮತ್ತಿನ್ನೇನಿಲ್ಲ.